prajwal revanna ದೋಷಿ ಅಂತ court ತೀರ್ಪು ಕೊಟ್ಟಿರುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾರೇ ಆಗಲಿ ನ್ಯಾಯಾಲಯದ ಆದೇಶವನ್ನು ಪಾಲಿಸಬೇಕು ಅಂತ ಮಂಡ್ಯದಲ್ಲಿ ಮಾಜಿ ಸಂಸದೆ sumalatha ambarish ಹೇಳಿಕೆ ಕೊಟ್ಟಿದ್ದಾರೆ. ಯಾರೇ ಆಗಿದ್ರೂ ಕೂಡ ನ್ಯಾಯಾಲಯದ ತೀರ್ಪನ್ನು ಪಾಲಿಸಬೇಕು. ಈ ವಿಚಾರದ ಬಗ್ಗೆ ನಾನು ಹೆಚ್ಚು ಕಮೆಂಟ್ ಮಾಡಲಿಕ್ಕೆ ಆಗೋದಿಲ್ಲ. court ತೀರ್ಪು ಕೊಟ್ಟ ಮೇಲೆ ಮಾತನಾಡೋಕೇನಿದೆ, ಏನೂ ಇಲ್ಲ. court ದೋಷಿ ಅಂತ ಹೇಳಿದ ಮೇಲೆ ಮುಗೀತು, ಶಿಕ್ಷೆ ಏನು ಪ್ರಕಟ ಆಗುತ್ತೆ ಅನ್ನೋದನ್ನು ನೋಡೋಣ ಅಂತ ಮಂಡ್ಯದಲ್ಲಿ ಮಾಜಿ ಸಂಸದೆ sumalatha ambarish ಹೇಳಿಕೆ ಕೊಟ್ಟಿದ್ದಾರೆ.
ಆದೇಶ ಅಂದಮೇಲೆ ಯಾರೇ ಇರಲಿ ನಾವು ಅದನ್ನು ಪಾಲಿಸಲೇಬೇಕಾಗುತ್ತೆ. ಸೊ ಅದ್ರ ಬಗ್ಗೆ ನಾನೇನು ಹೆಚ್ಚಾಗಿ ಕಮೆಂಟ್ ಮಾಡೋದು.
ಗಿರಿ
ಅಲ್ಲ ಮೇಡಮ್, ಸಾಕಷ್ಟು ಮಹಿಳೆಯರಿಗೆ ನೊಂದಿದ್ರು, ಅವರಿಗೆ ನ್ಯಾಯ ಸಿಗುತ್ತೆ ಇಲ್ಲ ಅನ್ನೋದು ಸಾಕಷ್ಟು ಗೊಂದಲ ಇತ್ತು. ಪ್ರಭಾವಿಗಳು.
ಅದಕ್ಕೆ court ಮಾತಾಡಿದೆಯಲ್ಲ, court ಮಾತಾಡಾದ್ಮೇಲೆ ನಾನು ನೀವು ಏನು ಇದೇನಿದೆ ಉಳಿದಿದೆ, court ಹ್ಯಾಸ್ ಟೋಲ್ಡ್ ಕ್ಲಿಯರ್ಲಿ ತಪ್ಪು ಅನ್ನೋದನ್ನ ಅವ್ರಿಗೆ ಕನ್ವಿಕ್ಟ್ ಆಗಿದ್ದಾರೆ ಅಂತ ಅನ್ಸುತ್ತೆ.
ಪ್ರಶಾಂತ್ ಒಂಚೂರು
ಸೊ court ಹೇಳಾದ್ಮೇಲೆ ಇನ್ನು ನಾವು ನಾನು ಕಮೆಂಟ್ ಮಾಡೋದು ಸರಿ.
ನಾಳೆ ಶಿಕ್ಷೆ ಪ್ರಕಟ ಇದೆ ಮೇಡಮ್, ಎಷ್ಟು?
ನೋಡೋಣ.
ನಾನು ಕೊಟ್ಟಿದ್ದೀನಿ ರೆಕಾರ್ಡಿಂಗ್.
court ಆದೇಶ ಅಂದಮೇಲೆ ಯಾರೇ ಇರಲಿ ನಾವು ಅದನ್ನು ಪಾಲಿಸಲೇಬೇಕಾಗುತ್ತೆ. ಸೊ ಅದ್ರ ಬಗ್ಗೆ ನಾನೇನು ಹೆಚ್ಚಾಗಿ ಕಮೆಂಟ್ ಮಾಡೋದು.
ಗಿರಿ
ಅಲ್ಲ ಮೇಡಮ್, ಸಾಕಷ್ಟು ಮಹಿಳೆಯರಿಗೆ ನೊಂದಿದ್ರು, ಅವರಿಗೆ ನ್ಯಾಯ ಸಿಗುತ್ತೆ ಇಲ್ಲ ಅನ್ನೋದು ಸಾಕಷ್ಟು ಗೊಂದಲ ಇತ್ತು. ಪ್ರಭಾವಿಗಳು.
ಅದಕ್ಕೆ court ಮಾತಾಡಿದೆಯಲ್ಲ, court ಮಾತಾಡಾದ್ಮೇಲೆ ನಾನು ನೀವು ಏನು ಇದೇನಿದೆ ಉಳಿದಿದೆ, court ಹ್ಯಾಸ್ ಟೋಲ್ಡ್ ಕ್ಲಿಯರ್ಲಿ ತಪ್ಪು ಅನ್ನೋದನ್ನ ಅವ್ರಿಗೆ ಕನ್ವಿಕ್ಟ್ ಆಗಿದ್ದಾರೆ ಅಂತ ಅನ್ಸುತ್ತೆ.
ಪ್ರಶಾಂತ್ ಒಂಚೂರು
ಸೊ court ಹೇಳಾದ್ಮೇಲೆ ಇನ್ನು ನಾವು ನಾನು ಕಮೆಂಟ್ ಮಾಡೋದು ಸರಿ.
ನಾಳೆ ಶಿಕ್ಷೆ ಪ್ರಕಟ ಇದೆ ಮೇಡಮ್, ಎಷ್ಟು?
ನೋಡೋಣ.
ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಸಂತೋಷ್ ಪಟೇಲ್ ನೀಡ್ತಾರೆ. ಸಂತೋಷ್, ಗಮನಿಸ್ತಾ ಇದ್ದೀವಿ, ಕೇವಲ ಏಳು ತಿಂಗಳಲ್ಲೇ ಒಂದು ಬಹಳ ಫಾಸ್ಟ್ ಟ್ರ್ಯಾಕ್ ಕೋರ್ಟ್ಗಿಂತಲೂ ಅತ್ಯಧಿಕ ವೇಗದಲ್ಲಿ ಟ್ರಯಲ್ ಮುಗಿದಿದೆ, ತೀರ್ಪು ಹೊರಬಂದಿದೆ. ಏನೆಲ್ಲ ಅಂಶಗಳಲ್ಲಿ ಆಧರಿಸಿ ಈ ತೀರ್ಪು ಹೊರಬಂದಿದೆ ಅಂತ ಅನ್ಸುತ್ತೆ ಸಂತೋಷ್? ಎಸ್, ಸಂಪರ್ಕ ಕಡಿತವಾಗಿದೆ. ಪ್ರಜ್ವಲ್ ರೇ
ಹೇಳಾದ್ಮೇಲೆ ಇನ್ನು ನಾವು ನಾನು ಕಮೆಂಟ್ ಮಾಡೋದು ಸರಿ.
ನಾಳೆ ಶಿಕ್ಷೆ ಪ್ರಕಟ ಇದೆ ಮೇಡಮ್, ಎಷ್ಟು?
ನೋಡೋಣ.
ನಾನು ಕೊಟ್ಟಿದ್ದೀನಿ ರೆಕಾರ್ಡಿಂಗ್.
court ಆದೇಶ ಅಂದಮೇಲೆ ಯಾರೇ ಇರಲಿ ನಾವು ಅದನ್ನು ಪಾಲಿಸಲೇಬೇಕಾಗುತ್ತೆ. ಸೊ ಅದ್ರ ಬಗ್ಗೆ ನಾನೇನು ಹೆಚ್ಚಾಗಿ ಕಮೆಂಟ್ ಮಾಡೋದು.
ಗಿರಿ
ಅಲ್ಲ ಮೇಡಮ್, ಸಾಕಷ್ಟು ಮಹಿಳೆಯರಿಗೆ ನೊಂದಿದ್ರು, ಅವರಿಗೆ ನ್ಯಾಯ ಸಿಗುತ್ತೆ ಇಲ್ಲ ಅನ್ನೋದು ಸಾಕಷ್ಟು ಗೊಂದಲ ಇತ್ತು. ಪ್ರಭಾವಿಗಳು.
ಅದಕ್ಕೆ court ಮಾತಾಡಿದೆಯಲ್ಲ, court ಮಾತಾಡಾದ್ಮೇಲೆ ನಾನು ನೀವು ಏನು ಇದೇನಿದೆ ಉಳಿದಿದೆ, court ಹ್ಯಾಸ್ ಟೋಲ್ಡ್ ಕ್ಲಿಯರ್ಲಿ ತಪ್ಪು ಅನ್ನೋದನ್ನ ಅವ್ರಿಗೆ ಕನ್ವಿಕ್ಟ್ ಆಗಿದ್ದಾರೆ ಅಂತ ಅನ್ಸುತ್ತೆ.
ಪ್ರಶಾಂತ್ ಒಂಚೂರು
ಸೊ court ಹೇಳಾದ್ಮೇಲೆ ಇನ್ನು ನಾವು ನಾನು ಕಮೆಂಟ್ ಮಾಡೋದು ಸರಿ.
ನಾಳೆ ಶಿಕ್ಷೆ ಪ್ರಕಟ ಇದೆ ಮೇಡಮ್, ಎಷ್ಟು?
ನೋಡೋಣ.
ನಾನು ಕೊಟ್ಟಿದ್ದೀನಿ ರೆಕಾರ್ಡಿಂಗ್.
court ಆದೇಶ ಅಂದಮೇಲೆ ಯಾರೇ ಇರಲಿ, ನಾವು ಅದನ್ನು ಪಾಲಿಸಲೇಬೇಕು.
ಅನೇಕರು ಅನೇಕ ರೀತಿಯ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ನಟಿ ರಮ್ಯಾ ಹೇಳ್ತಾ ಇದ್ದಾರೆ, ಎಲ್ಲ ಮಹಿಳೆಯರಿಗೆ ಈ ಪ್ರಕರಣದಿಂದ ನ್ಯಾಯ ಸಿಕ್ಕಿದೆ ಅಂತ ಹೇಳಿದರೆ, ಮತ್ತೊಂದು ಕಡೆ ರೂಪಾ ಹಾಸನ ಈ ಅತ್ಯಾಚಾರ ಪ್ರಕರಣದ ನಂತರದಲ್ಲಿ ಒಂದು ದೊಡ್ಡ ಹೋರಾಟ ಜನಾಂದೋಲನದ ರೀತಿಯಲ್ಲಿ ಹಾಸನದಲ್ಲಿ ಸಂಭವಿಸಿತು. ಆ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿದ್ದು ಅಲ್ಲಿನ ಬರಹಗಾರ್ತಿ, ಪ್ರಗತಿಪರ ಚಿಂತಕಿ ರೂಪಾ ಹಾಸನ ಅವರು ಇದರ ವಿರುದ್ಧ ಹೋರಾಟ ಮಾಡಲಿಕ್ಕೆ ಬಹಳ ದೊಡ್ಡ ವೇದಿಕೆಯನ್ನು ಮಾಡಿಕೊಂಡಿದ್ದರು. ಈಗ ಎಲ್ಲ ಮಹಿಳೆಯರಿಗೆ ನ್ಯಾಯ ಸಿಕ್ಕಿದೆ, ಸಮಾಧಾನ ಸಿಕ್ಕಿದೆ, ಕೋರ್ಟ್ಗೆ ನಾನು ಅಭಿನಂದನೆಗಳನ್ನು ತಿಳಿಸ್ತೀನಿ ಅಂತ ಹೇಳಿ ರೂಪಾ ಹಾಸನ ಹೇಳ್ತಾ ಇದ್ದಾರೆ. sumalatha ambarish ಹೇಳಿದ್ದಾರೆ, ಕೋರ್ಟೇ ಮಾತಾಡಿದ ಮೇಲೆ ನಾನೇನು ಮಾತಾಡಲಿ ಅಂತ ಕೇಳಿದ್ದಾರೆ.